ಅಂತಂದ್ರೆ ಒಂದು ಇಡೀ ಕೋಲಾರ ಜಿಲ್ಲೆಯ ರೈತರು ಇವತ್ತು ಅವ್ರು ಬೆಳೆದಿರೋಂತ ಮಾವಿಗೆ ರೇಟ್ ಇಲ್ಲ ಅಂತ ಹೇಳಿ, ಅದಕ್ಕೆ ರೇಟ್ ಕೊಡ್ಬೇಕು ಅಂತ ಹೇಳಿ, ಅದಕ್ಕೆ ಬೆಂಬಲ ಬೆಲೆ ಕೊಡ್ಬೇಕು ಅಂತ ಹೇಳಿ ಆ ಬೆಳೆದಿರೋಂತವ್ರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿಗೆ ಹೋಗಿ ರೈತರು ಒಂದ್ ಕಡೆ ಹೋರಾಟ ಮಾಡ್ತಾ ಇದ್ರೆ, ಈ ಜಿಲ್ಲೆಯ ಜನಪ್ರತಿನಿಧಿಗಳು ಒಂದು ಹೋರಾಟ. ಅವ್ರದ್ದೇನು ಅಂತಂದ್ರೆ ಪಾಪ MLA ಗಿರಿಗಳಾದ್ಮೇಲೆ ಈಗ DCC bank ಅಲ್ಲಿ ಅಧಿಕಾರ ಬೇಕು, ಇವತ್ತು ಹಾಲು ಉತ್ಪಾದಕರಲ್ಲಿ ಅಧಿಕಾರ ಬೇಕು.
ಚೆನ್ನಾಗೈತೆ ಅದಕ್ಕೆ.
ಆ ಅಧಿಕಾರಕ್ಕೋಸ್ಕರಾಗಿ ಇವತ್ತು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಕೆಲಸ ಮಾಡ್ತಿದ್ದಾರೆ. ಈ ಜಿಲ್ಲೆಯ ರೈತರಿಗೆ ಅರ್ಥ ಆಗ್ಬೇಕು, ಈ ಜಿಲ್ಲೆಯ ಕಾರ್ಮಿಕರಿಗೆ ಅರ್ಥ ಆಗ್ಬೇಕು. ಈ ಜಿಲ್ಲೆನಲ್ಲಿರುವಂತ ಶಾಸಕರು, ಆಯ್ಕೆ ಮಾಡಿರುವಂತ ಶಾಸಕರು ಇವತ್ತೇನು ಈ ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಸ್ಪಂದಿಸೋದನ್ನ ಬಿಟ್ಟು ಸಿಕ್ಕಿರೋಂತ ಅಧಿಕಾರನ MLAಗಳು ಅವರೇ ಆಗ್ಬೇಕು, DCC bank ಡೈರೆಕ್ಟರ್ಗಳು ಅವರೇ ಆಗ್ಬೇಕು, ಹಾಲು ಉತ್ಪಾದಕರ ಡೈರೆಕ್ಟರ್ಗಳು ಅವರೇ ಆಗ್ಬೇಕು, ನಾಳೆ ಜಿಲ್ಲಾ ಪಂಚಾಯತಿಗೂ ಆಗ್ಬೇಕು, ಗ್ರಾಮ ಪಂಚಾಯತಿಗೂ ಅವರೇ ಆಗ್ಬೇಕು. ನಾವು ಹಂಗೆ ಇದೀವಿ ಜನ. ನಾಚಿಕೆ ಅಲ್ಲ ನಿಮ್ಗೆ ಇವತ್ತು ಬರ್ಲಿಕ್ಕೆ ಅಂತ ಹೇಳಿ ಕೇಳೋಂತ ಮಟ್ಟಕ್ಕೆಲ್ಲ ಹಾಳಾಗೋಗ್ಲಿ, ಅವ್ರ ಡೈರೆಕ್ಟರ್ಗಳಾದ್ರೂ ಆಗ್ಲಿ, ಅವ್ರ ಅಧ್ಯಕ್ಷರುಗಳಾದ್ರೂ ಆಗ್ಲಿ. ಆದ್ರೆ ಕನಿಷ್ಠ ಒಂದು ತಿಂಗಳಿಂದ ನಾನು ಇವತ್ತಿನ ಶ್ರೀನಿವಾಸಪುರದ ರೈತರು ಆಲಾಪಿಸ್ತಾ ಇದ್ದಾರೆ, ಬೆಳೆದಿರೋಂತ ಬೆಳೆಗೆ ಇವತ್ತು ರೇಟ್ ಇಲ್ಲ ಅಂತ ಹೇಳಿ ಕಣ್ಣೀರ್ ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಒಬ್ಬೇ ಒಬ್ಬ ಶಾಸಕರು ಬಾಯಿ ತೆಗ್ದಿಲ್ಲ. ಎಲ್ಲರೂ ಇವತ್ತು ರೈತರು ಅಂತ ಹೇಳ್ತಾರೆ, ನಾವು ರೈತ ನಾಯಕರು ಅಂತ ಮಾತಾಡ್ತಾರೆ. ಕೋಆಪರೇಟಿವ್ ಇದ್ರಲ್ಲಿ ಕೂಡ ಇರೋಂಥವ್ರು ಯಾವ ಶಾಸಕರು ಕೂಡ ಮಾತಾಡಿಲ್ಲ. ನಿನ್ನೆ ಅದೂನು ಏನು ವೆಂಕಟಶಿವರೆಡ್ಡಿನೂ ಇವತ್ತು ಸಮೃದ್ಧಿ ಮಂಜುನಾಥ್ ಅವ್ರನ್ನ ಇಬ್ರು ಮಾವು ಬೆಳೆಗಾರರು ನೀವು ಬರ್ಲಿಲ್ಲ ಅಂತಂದ್ರೆ ಅಡ್ಡಾಡಕ್ ಬಿಡಲ್ಲ ಅಂತ ಬೆದರಿಕೆ ಹಾಕಿದ್ದಕ್ಕೆ ಹೋಗಿ ಕೂತ್ಕೊಂಡಿರೋದು ವಿಧಾನಸೌಧ ಮುಂದೆ. ಇನ್ನೇನ್ ಅವ್ರೇನ್ ಹೋರಾಟ ಮಾಡಿರೋಂಥದ್ದಲ್ಲ ಅಥವಾ ಅವ್ರೇನ್ ಇದ್ ಮಾಡ್ಬೇಕು ಅಂತಲ್ಲ. ಅಂದ್ರೆ ಯಾವ ಮಟ್ಟಕ್ಕೆ ಇವತ್ತು ನಮ್ಮ ಜಿಲ್ಲೆಯ ರಾಜಕಾರಣ ಹೋಗಿದೆ ಅಂತ ಹೇಳಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದೀವಿ. ಮೊದಲು ಕೋಲಾರ ಜಿಲ್ಲೆನಲ್ಲಿರುವಂತ ಎಲ್ಲ ಶಾಸಕರು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹಾಕ್ಬೇಕು, ರೈತರಿಗೆ ಬೆಂಬಲ ಕೊಟ್ಟು ಇವತ್ತು ಇದಕ್ಕೆ ಬೆಂಬಲ ಬೆಲೆಯನ್ನು ಫಿಕ್ಸ್ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ನಿಮ್ಮ ಮನೆಗಳ ಮುಂದ್ಗಡೆ ರೈತರನ್ನ ಕರ್ಕೊಂಬಂದು ಕೂರಿಸ್ತೀವಿ ಅಂತ ಹೇಳಿ ನಿಮ್ ಮುಖಾಂತರ ಎಚ್ಚರಿಕೆಯನ್ನ ಕೊಡುವಂತದ್ರ ಮುಖಾಂತರ.